ದಯವಿಟ್ಟು ಮಾತಾಡಬೇಕು, ಗಟ್ಟಿಯಾಗಿ ಮಾತಾಡೋಣ. ಧರ್ಮಕ್ಕೆ ದೇಶಕ್ಕೆ ಮಾತಾಡ್ಬೇಕಾದ್ರೆ ಮುಲಾಜ್ ಗಿಲಾಜ್ ಏನು ಬೇಡ ಬೇಡ. ಇವತ್ತು ನಾವು ಮಾತಾಡ್ತಾ ಇದೀವಪ್ಪ, ನನ್ನ ಮೇಲೆ ಮೂರು ಕೇಸ್ ಆತಿ ಒಂದ್ ತಿಂಗಳಲ್ಲಿ, ಮೂರು ಕೇಸ್ ಆತು ಆಗ್ಲಿ, ನಮ್ಗೇನು ಅದ್ರ ಬಗ್ಗೆ ಏನ್ ಬೇಸರ ಇಲ್ಲ. ಕೇಸೆಲ್ಲ ಮುಗ್ದಿದ್ವಿ, ಕೇಸೆಲ್ಲ ಮುಗಿದು ಆರೋಗ್ಯನೂ ಸರಿ ಇದ್ರಕ್ಕಿಲ್ಲ, ಈ ಚುನಾವಣೆ ಬೇಡ ಅಂತ ಬಿಟ್ಟಿದ್ ನಾನು. ಎಷ್ಟೋ ಮಂದಿ ನಮ್ಮ ಮಂದಿ ಕೂಡ ಹೇಳಿದ್ದೆ, ಏ ಚುನಾವಣೆ ಬ್ಯಾಡ್ರಿಯಪ್ಪ ಸಾಕು, ನಮ್ಗೆ ಅಡ್ಡಾಡ್ಲಿಕ್ಕೆ ಆಗಂಗಿಲ್ಲ, ಆರೋಗ್ಯನೂ ಸರಿ ಇಲ್ಲ ಅಂತ ಬಿಟ್ಟಿದ್ದೆ. ಅದು ಹ್ಯಾಕ್ ಬಂದು ನಿಂತ್ಕೊಂಡು ನನಗೇನು ಗುರುತಿಲ್ಲ, ಎಕ್ಸ್ಲೇಟ್ರು ನನ್ನ ಕೈನಲ್ಲಿಲ್ಲ, ಸ್ಟೇರಿಂಗು ನನ್ನ ಕೈನಲ್ಲಿಲ್ಲ. ಇವ್ರು ಹೇಳಿದ್ರು, ಗೌಡ್ರು ಹೇಳಿದ್ರು, Anathkumar Hegde ಅವ್ರು ಮತ್ತೆ ಎಂ ಪಿ ಆಗ್ಬೇಕು ಅಂತ. ಟಿಕೆಟ್ ನಾನು ಇಷ್ಟರವರೆಗೆ ತಂದಿಲ್ಲ, ಯಾರು ಚುನಾವಣೆಯಲ್ಲಿ ನಿಲ್ತಾರೋ BJP ಪರವಾಗಿ ಅವ್ರ ಪರವಾಗಿ ನಾವು ಕೆಲಸ ಮಾಡೋಣ ಅಷ್ಟೇ, ಅವ್ರ ಸಲುವಾಗಿ ನಾವು ಕೆಲಸ ಮಾಡೋಣ, BJP ಗೆಲ್ಬೇಕು ಇವಾಗ. ದಯವಿಟ್ಟು ಇದಕ್ಕಿಂತ ಜಾಸ್ತಿ ನಾನು ಹೇಳ್ಬೇಕಾಗಿಲ್ಲ. ನಮ್ಮ ನಾನು ಹೇಳ್ದಲ್ಲ, ನನ್ನ ಮೇಲೆ ಮೂರು ಕೇಸ್ ಆಯ್ತು ಅಂತ, ಮಜಾ ನೋಡ್ರಿ, ಎಲ್ಲಾ ಕೇಸ್ ಮುಗ್ದಿದ್ವು ರೀ, ಸುಮಾರು ಒಂದು ಎಂಬತ್ತೈದು ತೊಂಬತ್ತು ಕೇಸ್ ಇದ್ವು, ಎಲ್ಲಾ ಕೇಸು ಮುಗಿದ್ವು, ನನ್ನ ಆರೋಗ್ಯನೂ ಬಿತ್ತು. Siddaramaiah ಮೊದಲನೇ ಕೇಸ್ ಹಾಕದ, ಮತ್ತೆ ಮೊನ್ನೆ ಎರಡನೇ ಇನ್ನಿಂಗ್ಸ್ ಶುರು ಮಾಡಿದ್ನು. Siddaramaiah ಮೊದಲನೇ ಕೇಸ್ ಹಾಕದ ಕೂಡಿಗೆ ನನ್ನ ಆರೋಗ್ಯ ಸರಿಯಾದ ನೋಡ್ರಿ. ನಾನು ಅಂದೆ, ಹಾಕಲೆ ಮಗನೇ, ನೀ ಎಷ್ಟು ಕೇಸ್ ಹಾಕ್ತಿ ಹಾಕ್ಲೆ ಮಗನೇ ಅಂತ. ಏ ಕೆಲವು ಮಂದಿ ನಮ್ಮಲ್ಲಿ ಸಜ್ಜನರು ಅಂತ ಇರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಬೇಸರ ಆತಂತೆ, ನಾ ಅವನಿಗೆ ಮಗನೇ ಅಂತ ಕರೆದಿದ್ದು ಸಿಟ್ಟು ಬಂತು, ಅವ್ರಿಗೆ ಬೇಜಾರ ಅಲ್ರಿ. Siddaramaiah ನಂತಹ ಮನೆ ಮುರುಕರಿಗೆ ನಮ್ಮ ದೇವಸ್ಥಾನದ ದುಡ್ಡು ತಗೊಂಡೋಗಿ ಮಸೀದಿ ಕೊಡೋ ಮನುಷ್ಯನಿಗೆ, ನಮ್ಮ ದೇವಸ್ಥಾನದ ದುಡ್ಡು ತಗೊಂಡೋಗಿ ಚರ್ಚಿಗೆ ಕೊಡೋ ಮನುಷ್ಯನಿಗೆ ನಾನು ಬಹುವಚನ ಕೊಟ್ಟು ಗೌರವದಿಂದ ಮಾತಾಡ್ಲೇನು? ಅಪ್ಪ, ಅಜ್ಜ, ಮಾಮ ಅಂತ ಕರೀಲೇನು? ಆಗೋದಿಲ್ಲ, ನಮ್ಮ ಹತ್ರ ಆಗೋದಿಲ್ಲ. ನಮ್ಮಮ್ಮ ನನಗೆ ಹಂಗೆ ಹೇಳ್ಕೊಟ್ಟಿಲ್ಲ. ಧರ್ಮಕ್ಕೆ ಮತ್ತು ದೇಶಕ್ಕೆ ಯಾರಾದ್ರೂ ವಿರೋಧ ಮಾಡ್ತಾರೆ ಅಂತಂದ್ರೆ ಮೊದಲು ಚೆಡ್ಡು ತೆಗೆದು ಬಿಸಾಕು ಅಂತ ನಮ್ಮಮ್ಮ ಹೇಳ್ಕೊಟ್ಟ. ಯುದ್ಧ ಭೂಮಿಯಲ್ಲಿ ಭರತನಾಟ್ಯ ಮತ್ತು ಶಾಸ್ತ್ರೀಯ ಸಂಗೀತಕ್ಕೆ ಅವಕಾಶ ಇಲ್ಲ, ಅದು ನಡೆಯುವುದಿಲ್ಲ. ಇಲ್ಲಿ ಭಾಷೆ ಬೇರೆ ಇರ್ತಾವ, ಇಲ್ಲಿ ಓಘ ಬೇರೆ ಇರ್ತಾವ, ಹೀಗೇನೆ ಮಾತಾಡೋದು. ಮತ್ತೆ Siddaramaiah ನಿಗೆ ನಮ್ಮ ಭಾಷೆ ಬಿಟ್ಟರೆ ಬೇರೆಯವ್ರು ಯಾರ್ದು ಭಾಷೆ ಅರ್ಥ ಆಗುದಿಲ್ಲ, ಅವ್ರಿಗೆ ನಮ್ಮ ಭಾಷೆ ಮಾತ್ರ ಅರ್ಥ ಆಗುದು. ಯಾಕಂದ್ರೆ ನಾವು ಮತ್ತು Siddaramaiah ಎಲ್ಲ ಒಂದೇ ಗರಡಿಯಲ್ಲೇ ಬೆಳೆದವರು, ಮೈಸೂರು ಗರಡಿಯಾಗೆ ಕುಸ್ತಿ ಆಡಿದವರು ನಾವೆಲ್ಲ. ಅದಕ್ಕೋಸ್ಕರ ನಮ್ಗೆ ಗುರ್ತಿದಾವ, ಆ ಮಣ್ಣಿನ ಕಸು ಏನು ಅಂತ ಗುರ್ತಿದಾವೆ, ಅದೇ ಭಾಷೆಯಲ್ಲೇ ನಾವು ಮಾತಾಡ್ತೀವಿ. ದಯವಿಟ್ಟು ಮುಂದಿನ ಚುನಾವಣೆ ಇದು ಪೌರುಷದ ಚುನಾವಣೆ, ದೇಶ ಗೆಲ್ಬೇಕು, ಧರ್ಮ ಗೆಲ್ಬೇಕು, ಇದಕ್ಕೋಸ್ಕರ ವೋಟ್ ಹಾಕ್ಬೇಕು. ನಮ್ಮೆಲ್ಲರಲ್ಲಿಯೂ ಕೂಡ ಆ ವಿನಂತಿಯನ್ನು ಮಾಡಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.